ನಮಸ್ತೆ friends, welcome to my YouTube channel Srinidhi YouTube channel. ನಾನು ನಿಮ್ಮ ಸುಮಾ. ನಾವು ಈಗ ತಾನೇ ಬಿಗ್ನರ್ಸ್ ಆಗಿರೋದ್ರಿಂದ ಸ್ವಲ್ಪ ಯೂಟ್ಯೂಬ್ ಚಾನಲ್ ಮಾಡುವಾಗ ಏನಾದರೂ ತೊಂದರೆ ಆಗಿದ್ದರೆ ದಯಮಾಡಿ ಕ್ಷಮಿಸಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಏನಾದರೂ ಇದರಲ್ಲಿ ತಿದ್ದಿಕೊಳ್ಳುವಂತಹ ವಿಷಯ ಇದ್ದರೆ ದಯಮಾಡಿ ಕಮೆಂಟ್ ಮಾಡಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ನಾನು ಮಾಡ್ತಿರೋ ವ್ಲಾಗ್ ರ್ಯಾಂಡಮ್ ಡೈಲಿ ವ್ಲಾಗೇ ಆಗಿರುತ್ತೆ. ತುಂಬ ದಿನ ಒಂದು 2-3 ದಿವಸದಿಂದ ವ್ಲಾಗ್ ಮಾಡೋಕ್ಕೆ ನನಗೆ ಟೈಮ್ ಸಿಕ್ಕಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಹಂಗಾಗಿ ಪ್ಲೀಸ್ ಅದಕ್ಕಾಗಿ ಏನು ಬೇಜಾರು ಮಾಡ್ಕೋಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಇವತ್ತು ನಮ್ಮ ಮನೇಲಿ ದಿನಾ ಬಂದಂತೆ ಇವತ್ತು ಕೂಡ ಹಸು ಡೈಲಿ ಬರ್ತಾನೆ ಇರುತ್ತೆ. ಏನಾದರೂ ಕೊಡೋವರೆಗೂ ಹೋಗೋದೇ ಇಲ್ಲ. ಬಂತು, ಅದಕ್ಕೆ ಅಕ್ಕಿ ಬೆಲ್ಲ ಇಟ್ಟಿದ್ದೆ, ಅದು ತಿನ್ಕೊಂಡು ಹೋಯಿತು. ನೆಕ್ಸ್ಟ್ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಅಡುಗೆ ಮಾಡೋಕ್ಕೆ ಮನೆಯವರೆಲ್ಲ ನಾನ್ ವೆಜ್ ಮಾಡೋಣ ಅಂತ ಅಂದರು. ಓಕೆ ಅಂದ್ಬಿಟ್ಟು ಫ್ರೆಶ್ ಅಪ್ ಆಗಿ ಕಾಫಿ ಗೀಫಿ ಎಲ್ಲ ಕುಡಿದು, ನೋಡಿರಿ ನನ್ನ ಮಕ್ಕಳು ಇನ್ನೂ ಎದ್ದೇ ಇಲ್ಲ, ಇದು ಸ್ವಲ್ಪ ಟಯರ್ಡ್ ಆಗಿದ್ದರು ಅಂತ ಮಲ್ಕೊಂಡಿದ್ರು. ಇನ್ನು ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಫ್ರೆಶ್ ಅಪ್ ಆಗಿ ಸ್ವಲ್ಪ ಬಿಸಿನೀರೆಲ್ಲ ಕುಡಿದು, ನೋಡಿ ಏನಾದರೂ ಇಡೋವರೆಗೂ ಡೈಲಿ ಹೋಗೋದೇ ಇಲ್ಲ. ಅದು ಅದಕ್ಕೆ ಡೈಲಿ ಡೈಲಿ ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ನಾವು ಕೂಡ ಹಾಗೆ ಕಳಿಸೋದಿಲ್ಲ, ಮನೆಗೆ ಬಂದರೆ ಏನಾದರೂ ತಿನ್ನಿಸೇ ಕಳಿಸೋದು. ನೆಕ್ಸ್ಟ್ ಅಡುಗೆಗೆಲ್ಲ ರೆಡಿ ಮಾಡಿಕೊಂಡೆ. ನಾನ್ ವೆಜ್ ಆಗಿರೋದ್ರಿಂದ ಫುಲ್ ಕೆಲಸ ಇವತ್ತು. ದೊಡ್ಡಮ್ಮ ಎಲ್ಲ ನಾನ್ ವೆಜ್ಗೆ ಬೇಕಾಗಿರೋಂಥ ಐಟಮ್ಸ್ ಎಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಚಪಾತಿ ಹಿಟ್ಟು ಎಲ್ಲ ಕಲಸಿಟ್ಟಿದ್ದೆ, ನೆಕ್ಸ್ಟ್ ಮಾಡೋಣ ಅಂತ. ನೋಡಿ ಮಸಾಲೆ ಎಲ್ಲ ರೆಡಿ ಮಾಡಿದ್ದೀನಿ. ಅಡುಗೆ ಎಲ್ಲ ಆಗೋದ್ರೊಳಗೆ ನನಗಿನ್ನೂ ತಡ್ಕೊಳಕ್ಕಾಗಿಲ್ಲ ಅಂತ ತುಂಬ ಹಸ್ವಾಗ್ಬಿಟ್ಟಿತ್ತು. ಮಾರ್ನಿಂಗ್ ಏನು ಮಾಡೋದು ಅಂತ ಅಂದ್ಬಿಟ್ಟು ಟಿಫನ್ ಆಗೋದು ಲೇಟ್ ಆಗುತ್ತಲ್ಲ ಅಂತ ನೆಕ್ಸ್ಟ್ ರಾಗಿ ಗಂಜಿ ಮಾಡ್ಕೊಳ್ಳೋಣ ಅಂಥೇಳಿ ರಾಗಿ ಗಂಜಿ ಮಾಡ್ಕೊಳ್ತಾ ಇದ್ದೆ. ರಾಗಿ ಗಂಜಿ ಮಾಡಿಕೊಂಡು ರಾಗಿ ಗಂಜಿನೆಲ್ಲ ಕುಡಿದು ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು, ರಾಗಿ ಗಂಜಿ ಮಾಡ್ತಾನೆ ಅಡುಗೆಗೆ ರೆಡಿ ಮಾಡಿಕೊಂಡೆ. ಈ ಕಡೆ ಅನ್ನಕ್ಕೆ ಇಟ್ಕೊಂಡು ಆ ಕಡೆ ಗಂಜಿ ಮಾಡಿಕೊಂಡು ಗಂಜಿ ಎಲ್ಲ ಕುಡಿದೆ. ಪ್ಲೀಸ್ ನಮಗೂ ಕೂಡ ಸಪೋರ್ಟ್ ಮಾಡಿ. ಎಲ್ಲ ಕಲಾವಿದರ ಜೀವನದಲ್ಲಿ ಕೂಡ ಪ್ರತಿಯೊಂದು ಒಂದು ಮೆಟ್ಲು ಹತ್ತಿ ಒಳ್ಳೆ ಪ್ರಸಂಗ ನಡಿಬೇಕು ಅನ್ನೋ ಆಸೆ ಇರುತ್ತೆ. ಅದಕ್ಕಾಗಿ ನಾನು ಈಗ ತಾನೇ ಶುರು ಮಾಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ನೆಕ್ಸ್ಟ್ ಎಲ್ಲ ಅಡುಗೆ ಮಾಡಿದೆ, ಸಾಂಬಾರು ಮಾಡಿದೆ. ನೋಡಿ ಮಟನ್ ಸಾಂಬಾರಾಯಿತು, ಆಮೇಲೆ ಅನ್ನ ರೆಡಿ ಆಯಿತು, ಚಪಾತಿ ಮಾಡಿದೆ. Next chicken gravy. ಇವತ್ತು ಫುಲ್ ಬಾಡೂಟ ನಮ್ಮ ಮನೆಯಲ್ಲಿ. ಚಿಕನ್ ಗ್ರೇವಿ ಮಾಡಿದ ಮೇಲೆ ನೆಕ್ಸ್ಟು ಲಿವರ್ ಫ್ರೈನೂ ಮಾಡ್ಕೊಂಡ್ವಿ. ಲಿವರ್ ಫ್ರೈ ಎಲ್ಲ ಮಾಡ್ಕೊಂಡ್ಬಿಟ್ಟು ತಿಂದು ಫಸ್ಟ್ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡೆ. ಈವ್ನಿಂಗ್ ಪ್ರೋಗ್ರಾಮ್ ಇತ್ತು, ಹೊರಟೆ. ಹೊರಡುವಾಗ ದಾರಿಯಲ್ಲೇ ಫುಲ್ಲು ಮಳೆ ಅಂದರೆ ಮಳೆ.
ಏನು ಕೇಳ್ತೀರಾ, ಕ್ಲೈಮೇಟ್ ಎಷ್ಟು ಸೂಪರಾಗಿತ್ತು ಅಂದರೆ ಸಖತ್ತಾಗಿತ್ತು ವೆದರ್. ಫುಲ್ಲು ಚಿಲ್ ಚಿಲ್, ಮಳೆ ಜಿನಿ ಜಿನಿ ಬರ್ತಾನೆ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ, ನೋಡಿದರೆ ನೋಡ್ತಾನೆ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ನಾ ಸ್ವಲ್ಪ ರ್ಯಾಂಡಮಾಗಿ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡ್ಕೊಳೋಣ ಅಂತ ಮಾಡಿಕೊಂಡೆ. ಆ ಕ್ಲೈಮೇಟ್ ಚೆನ್ನಾಗಿರೋದಕ್ಕೆ ಇದಕ್ಕೆ ಇದರಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಖುಷಿ ಆಯಿತು ನನಗಂತೂ. ಏನೋ ಈಗ ತಾನೇ ಹೊಸದಾಗಿ ಮಾಡ್ತಿರೋದ್ರಿಂದ ಏನಾದರೂ ತಪ್ಪಿದ್ದರೆ ಕ್ಷಮಿಸಿ. ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ನೆಕ್ಸ್ಟ್ ಏನು ಮಾಡಬೇಕು ಅಂತ. ರ್ಯಾಂಡಮಾಗಿ ಇನ್ನು ಮುಂದೆ ಡೈಲಿ ವ್ಲಾಗ್ಸ್ ಹಾಕ್ತಾ ಇರ್ತೀನಿ, ನೀವು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ನನಗೂ ಕೂಡ ಡೈಲಿ ವ್ಲಾಗ್ಸ್ ಮಾಡಬೇಕು, ನಿಮಗೆಲ್ಲ ವಿಷಯ ತಿಳಿಸ್ಬೇಕು ಅಂತ ಆಸೆ. ಬಟ್ ಕೆಲವೊಂದು ಟೈಮಲ್ಲಿ ಟೈಮ್ ಸಿಗೋದೇ ಇಲ್ಲ. ಹಾಗಾಗಿ ನಾನು ಸ್ವಲ್ಪ ವ್ಲಾಗ್ ಮಾಡೋದು ಲೇಟ್ ಆಯಿತು. ಇನ್ನು ಮುಂದೆ ಡೈಲಿ ವ್ಲಾಗ್ಸ್ ಹಾಕ್ತಾ ಇರ್ತೀನಿ. ಏನಾದರೂ ಇಂಪಾರ್ಟೆಂಟ್ ವಿಷಯ ಇದ್ದರೆ ವ್ಲಾಗ್ ಮಾಡೋಣ ಅಂತ ಅನಿಸ್ತು. ಹೋಗಿ ಮುಟ್ಟಿ ಫ್ರೆಶ್ ಅಪ್ ಆದ ತಕ್ಷಣ ಲೇಟ್ ಆಗಿಬಿಟ್ಟಿತ್ತಲ್ವ, ಬೇಗ ಮೇಕಪ್ಪಿಗೆ ಕೂತ್ಕೊಂಡ್ವಿ. ಅವ್ರ ಟೈಮ್ ಆಗಿಬಿಟ್ಟಿತ್ತು, ಅದಕ್ಕೆ ಊಟ ಸಹ ಮಾಡಲಿಲ್ಲ. ಹಾಗೇ ಮೇಕಪ್ಪಿಗೆ ಕೂತ್ಕೊಂಡು ರೆಡಿ ಎಲ್ಲ ಆಗಿಬಿಟ್ಟು ಬೇಗ ಬೇಗ, ಬೇಕಾದ್ರೆ ಮಳೆ ಬಂದಿರೋದಕ್ಕೆ ಬೇಗನೆ ಸ್ಟಾರ್ಟ್ ಮಾಡಿಬಿಟ್ರು. ನಾವು ಹೋಗೋದು ಲೇಟ್ ಆಯ್ತಲ್ವ, ಹಂಗಾಗಿ ಚೆನ್ನಾಗಿ ವೀಡಿಯೋ ಮಾಡ್ಕೊಳ್ಳೋಣ, ಮೇಕಪ್ ಎಲ್ಲ ಮಾಡೋದು ಅಂದೇ ಟೈಮ್ ಸಿಗಲಿಲ್ಲ. ನೆಕ್ಸ್ಟ್ ಟೈಮ್ ಖಂಡಿತವಾಗಿಯೂ ಯಾವ ಥರ ಎಲ್ಲ ಮೇಕಪ್ ಮಾಡ್ಕೊಳ್ತೀವಿ, ಯಾವ ಥರ ಎಲ್ಲ ರೆಡಿ ಆಗ್ತೀವಿ ಅಂತ ನಿಮಗೆ ಖಂಡಿತ ತೋರಿಸ್ತೀನಿ. ಈಗ ಸ್ವಲ್ಪ ಸ್ವಲ್ಪ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ನೆಕ್ಸ್ಟ್ ಯಾವ ಥರ ಎಲ್ಲ ನಾವು ಶುರು ಮಾಡ್ತೀವಿ, ನಮ್ಮ ಕಲಾವಿದರ ಕಷ್ಟ, ಕಲಾವಿದರ ಸ್ಟ್ರೆಸ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ನನ್ನ ಮೇಕಪ್ ಫೈನಲ್ ಲುಕ್ ಈ ಥರ ಬಂತು ನೋಡಿ, ಈ ಥರ ನನ್ನ ಫೈನಲ್ ಲುಕ್ ಬಂತು. ನಿಮಗೆಲ್ಲ ಕ್ಲಿಯರಾಗಿ ತೋರಿಸ್ಬೇಕು ಅಂತ ಅಂದ್ಕೊಂಡೆ, ಬಟ್ ನನಗೆ ಟೈಮ್ ಸರಿಯಾಗಿ ಸಿಗಲೇ ಇಲ್ಲ. ಸ್ವಲ್ಪ ಲೇಟ್ ಆಗಿರೋದಕ್ಕೆ ಅವರು ಬೇಗ ಬೇಗ ಅರ್ಜೆಂಟ್ ಮಾಡ್ತಿರೋದಕ್ಕೆ ಹಂಗೆ ರ್ಯಾಂಡಮಾಗಿ ತೋರಿಸಿದ್ದೀನಿ. ನೆಕ್ಸ್ಟ್ ಎಲ್ಲ ನಮ್ಮ ಪ್ರೀತಿಯ ಕಲಾಭಿಮಾನಿಗಳಿಗೋಸ್ಕರ, ಎಲ್ಲ ನನ್ನ ಪ್ರೀತಿಯ ವ್ಯೂವರ್ಸ್ಗೋಸ್ಕರ ಖಂಡಿತ ನೆಕ್ಸ್ಟ್ ನಿಮಗಾಗಿ ನಾನು ಯಾವ ಥರ ಎಲ್ಲ ನಮ್ಮ ಕಲಾವಿದರ ಜೀವನ ಇರುತ್ತೆ, ನಾವು ಯಾವ ಥರ ಎಲ್ಲ ನಮ್ಮ ಜೀವನದಲ್ಲಿ ತೊಂದರೆಗಳನ್ನು ಅನುಭವಿಸ್ತೀವಿ, ಸುಖಗಳನ್ನು ಅನುಭವಿಸ್ತೀವಿ, ಕಷ್ಟ ಹೆಂಗೆ ಇರುತ್ತೆ, ನಾವು ಎಷ್ಟು ಬೇಗ ರೆಡಿ ಆಗ್ತೀವಿ, ನಮ್ಮ ಮೇಕಪ್ಪಿಂದು ರೊಟೀನ್ ಹೇಗಿರುತ್ತೆ ಅಂತ ಎಲ್ಲ ನಿಮ್ಗೆ ತೋರಿಸ್ತೀನಿ. ನೋಡಿ, ಫೈನಲ್ ಲುಕ್ ಈ ಥರ ಬಂತು. ನೆಕ್ಸ್ಟ್ ರೆಡಿ ಆಗಿಬಿಟ್ಟು ನೆಕ್ಸ್ಟ್ ಪಾತ್ರಕ್ಕೆ ರೆಡಿ ಆದೆ. ಎಲ್ಲ ಜ್ಯುವೆಲರ್ಸ್ ಎಲ್ಲ ಹಾಕ್ಕೊಂಡು, ನೋಡಿ, ಜ್ಯುವೆಲರ್ಸ್ ಎಲ್ಲ ಹಾಕ್ಕೊಂಡ್ಮೇಲೆ ನನ್ನ ಫೈನಲ್ ಲುಕ್ ಈ ಥರ ಬಂತು. ಏನೋ ಅರ್ಜೆಂಟ್ ಅರ್ಜೆಂಟಿಗೆ ಏನು ಹಾಕ್ಕೊಂಡ್ನೋ ಏನಿಲ್ಲ ಒಂದು ಗೊತ್ತೇ ಆಗಲಿಲ್ಲ. ಮಳೆ ಬಂದಿರೋಕ್ಕೆ ಸ್ವಲ್ಪ ಲೇಟ್ ಆಗಿಬಿಡ್ತು. ಎಲ್ಲ ಕಲಾವಿದರಿಗೂ ದಯಮಾಡಿ ಸಪೋರ್ಟ್ ಮಾಡಿ, ಎಲ್ಲ ಕಲಾಭಿಮಾನಿಗಳು ಕೂಡ ಎಲ್ಲ ಕಲಾವಿದರಿಗೂ ಸಪೋರ್ಟ್ ಮಾಡಿ, ಎಲ್ಲ ಕಲಾವಿದರಿಗೂ ಕಲಾಭಿಮಾನಿಗಳ ಆಶೀರ್ವಾದ ಬೇಕು. ನೀವು ಕಲಾಭಿಮಾನಿಗಳು ಇಲ್ಲದೇ ಇದ್ದರೆ ನಮ್ಮ ಕಲಾವಿದರ ಜೀವನ ಏನೂ ಇಲ್ಲ. ದಯಮಾಡಿ ಎಲ್ಲಾದರೂ ನಾಟಕಗಳಿದ್ದರೆ, ಪ್ರೋಗ್ರಾಮ್ಸ್ಗಳಿದ್ದರೆ ದಯಮಾಡಿ ಹೋಗಿ ನೋಡಿ ಕಲಾವಿದರನ್ನು ಆಶೀರ್ವಾದಿಸಿ ಅಂತ ಕೇಳ್ಕೊತೀನಿ. ಆ ರೋಲ್ ಮುಗಿದ್ಮೇಲೆ ನೆಕ್ಸ್ಟ್ ಒಂದು ಪಾತ್ರ ಬಂತು. ಬಂದ ತಕ್ಷಣ ಬೇಗ ಸೀರೆ ಚೇಂಜ್ ಮಾಡ್ಕೊಂಡು ರೆಡಿ ಆದೆ.
ನೋಡಿ, ಈ ಸೀರೆ ನನಗೆ ಯಾವುದೋ ಒಂದು ಊರಲ್ಲಿ ನನ್ನ ಜೊತೆ ಕೋ ಆ್ಯಕ್ಟರಾಗಿ ಪಾತ್ರ ಮಾಡಿದವರು ಗಿಫ್ಟ್ ಮಾಡಿದರು. ಆ ಪಾತ್ರ ಮುಗಿದ ತಕ್ಷಣ ನೆಕ್ಸ್ಟ್ ರೋಲ್ ಬಂತು. ಚಕ್ಕನಾಗಿ ಬಂದು ಚಕ್ಕನಾಗಿ ಬೇಗ ರೆಡಿಯಾದೆ. ನಿಮ್ಗೆ ಅದು ನನ್ನ ವ್ಲಾಗ್ ತೋರ್ಸೋಕ್ಕೆ ಆಗಲಿಲ್ಲ, ಬೇಗ ಬೇಗ ಪಾತ್ರ ಬಂದಿರೋದಕ್ಕೆ. ಒಳಗಡೆ ಫುಲ್ಲು ಮಳೆ ಬರ್ತಾಯಿದ್ರು ರೂಮ್ ಒಳಗಡೆ ಎಷ್ಟು ಸೆಕೆ ಆಗ್ತಾಯಿತ್ತು. ಆಮೇಲೆ ಇನ್ನೇನು ಪಾತ್ರ ಬಂತು ಅಂತ ಹೇಳ್ಬಿಟ್ಟು ರೆಡಿ ಆದೆ. ನೋಡಿ, ಈ ಥರ ಎಲ್ಲ ಜ್ಯುವೆಲರ್ಸ್ ಎಲ್ಲ ಹಾಕ್ಕೊಂಡ್ಬಿಟ್ಟು ರೆಡಿಯಾಗಿ ಹೋಗಿ ಬಂದೆ. ಪಾತ್ರಕ್ಕೆ ಹೋಗಿ ಬಂದು ಮತ್ತೆ ನೆಕ್ಸ್ಟ್ ಒಂದು ರೋಲ್ ಬಂತು, ಅದಕ್ಕೂ ಬೇಗ ರೆಡಿಯಾಗಿ ಈ ಥರ ರೆಡಿಯಾಗಿ. ಊಟನೇ ಮಾಡಿರಲಿಲ್ಲ, ತುಂಬ ಹಸ್ವಾಗ್ಬಿಟ್ಟಿತ್ತು. ಅವ್ರಿಗೆ ಹೇಳಿ ಅಂದರೆ ಅವರು ಗಿರ್ಮಿಟ್ ತಂದು ಕೊಟ್ಟರು. ಹಸ್ವಾಗಿರೋದಕ್ಕೆ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಗಿರ್ಮಿಟ್ಟು ಮಿರ್ಚಿ ಅದನ್ನೇ ತಿಂದ್ವಿ. ಏನು ಮಾಡೋದು, ಅಷ್ಟೇ ಮುಗೀತು. ಇನ್ನು ಪೇಮೆಂಟ್ ಮುಗಿಸ್ಕೊಂಡು ವಾಪಸ್ ಬಂದ್ವಿ. ವಾಪಸ್ ಬರುವಾಗ ಫುಲ್ಲು ನಿದ್ದೆ, ವ್ಲಾಗ್ ಮಾಡೋಕ್ಕೆ ಆಗಿರಲಿಲ್ಲ. ಈ ವ್ಯೂ ನೋಡಿಬಿಟ್ಟು ಈ ವ್ಯೂ ನಿಮಗೂ ತೋರಿಸ್ಬೇಕು ಅಂತ ತೋರಿಸಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ, ದಯಮಾಡಿ ಸಪೋರ್ಟ್ ಮಾಡಿ, ನಮಗೆ ಆಶೀರ್ವಾದಿಸಿ. ನಮಸ್ತೆ friends, love you, love you, love you.